ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ.
ಸದಾ ಕಾಲ ಸ್ಮರಿಸುವ ಗುರುವೇ ನಮಗೆರಲ ಮರವ. ಆ ಸದಾ ಕಾಲ ಸ್ಮರಿಸುವ ಗುರುವೇ ನಮಗೆರಲ ಮರವ. ಆ ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗ್ವರವ. ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗ್ವರವ.
ಮಾಯ ಸಂಸರ್ಗ ಮುಚ್ಚಿ ಹಾಕ್ಯದ ತಿಳಿಲಾರದಂಗ ಮರವ. ಮೋಹ ಅನ್ನೋದು ಮುಚ್ಚಿ ಹಾಕ್ಯದ ತಿಳಿಲಾರದಂಗ ಮರವ. ಹಗಲ ಕಂಡ ಭಾವಿನಿ ಆ ಆ ಹಗಲು ಕಂಡು ಭಾವಿನಿ ರಾತ್ರಿ ಹೋಗಿ ಬಿದ್ದಾವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ.
ಸದಾ ಕಾಲ ಸ್ಮರಿಸುವ ಗುರುವೇ ನಮಗೆರಲ ಮರವ. ಆ ಸದಾ ಕಾಲ ಸ್ಮರಿಸುವ ಗುರುವೇ ನಮಗೆರಲ ಮರವ. ಆ ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗ ವರವ. ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗ ವರವ.
ನಮ್ಮ ಕೈಯಾಗ ಏನಿಲ್ಲ ಮಾಲಕ ಬ್ಯಾರೆ ಹಾನ ನಡಸಾವ.
ನಂದು ನಂದು ಅನ್ನೋದು ದೆವ್ವ ಬಡ್ಕೊಂಡು ಸುಳ್ಳೆ ಕೂತಾವ. ಹೋಗುವಾಗ ಏನು ವೈದ್ಯಲ್ಲ ಆ ಹೋಗುವಾಗ ಏನು ವೈದ್ಯಲ್ಲ ಕಾಲ ಹೊರಟ ಹೋಗಾವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ.
ಸದಾ ಕಾಲ ಸ್ಮರಿಸುವ ಗುರು ನಮಗಿರಲನೆ ಮರವ. ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮೊಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಬಡದಾಡಿ ಸುಳ್ಳೆ ಸತ್ತಾವ.
ಏನ್
ಭಗವಂತನ ಭಜನೆ ಮಾಡದೆ ವ್ಯರ್ಥ ವ್ಯಾಳೆಗಳ ಧಾವ. ಭವದ ಜತರಿ ಮುಗಿಸಿ ಮ್ಯಾಲ ಭವದ ಜಾತ್ರೆ ಮುಗಿಸಿ ಮ್ಯಾಲ ಹೋಗಿ ಏನು ಹೇಳವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗ್ವರವ.
ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗರವ.
ಲೆಕ್ಕಿಲ್ಲದೆ ಮನಿ ತಿರುಗಿ ತಿರುಗಿ ಹೊಳ್ಳಿ ಮರಳಿ ಬಂದವ. ಧರ್ಮದ ದಾರಿಯ ಬಿಟ್ಟು ಕರ್ಮದ ಹಾದಿ ಹಿಡದಾವ. ಕಳ್ಕೊಬ್ಯಾಡ ಕಡಿ ಜನ್ಮದ, ಕಳ್ಕೊಬ್ಯಾಡ ಕಡಿ ಜನ್ಮದ ಮುಂದೇನ ಮಾಡವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಸದಾಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಸದಾಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗರವ.
ಬಂದು ಬಳಗ ಬಂಧನದಿಂದ ಮಾಳಪ್ಪ ಹೊರಗ ಬಂದಾವ. ಭಕ್ತವತ್ಸಲ ಬೀರ ದೇವರ ಕಾಲಗಾವ ದುಡದಾವ. ಬಂದ ಕಟಕ ಬಯಲ ಮಾಡಿ ಬಂದ ಕಟಕ ಬಯಲ ಮಾಡಿ ಶಿಷ್ಯನ ಗುರು ಕಾಯವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಸದಾಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಶಿಡಿಯನ ಮಠದಾಗ ಕುಂತ ಗುರು ಎಲ್ಲ ನೀ ನೋಡಾವ. ಭಂಡಾರದೊಳಗ ಭೇದ ಮಾಡವರಿಗೆ ದಿಕ್ಕ ತಪಸಿ ಬಿಟ್ಟಾವ. ಶಿಡಿಯನ ಮಸ್ತರ್ಗ ಸ್ತ್ರೀ ರಕ್ಷೆಯಾಗಿ ಆ, ಏ ಶಿಡಿಯನ್ನ ಮಸ್ತರ್ಗ ಸ್ತ್ರೀ ರಕ್ಷೆಯಾಗಿ ಮೊದಲಿ ಜಯ ತಂದಾವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರುವ.
ನೀಡಪ್ಪ ನಮಗೊರವ.
ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಸದಾ ಕಾಲ ಸ್ಮರಿಸುವ ಗುರುವೇ, ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲಿ ನಿಮ್ಮರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗಿದು ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಸದಾ ಕಾಲ ಸ್ಮರಿಸುವ ಗುರುವೇ ನಮಗಿರಲನೆ ಮರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ. ಕೈ ಮುಗದ ಬೇಡುವೆ ತಂದೆ ನೀಡಪ್ಪ ನಮಗೊರವ.
ಮಗೊರವ.